ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಹಸ್ತ ಸಾಮುದ್ರಿಕ ಟಾಪಿಕ್. ಇವತ್ತು ಈ ಹಸ್ತ ಸಾಮುದ್ರಿಕ ಟಾಪಿಕಲ್ಲಿ ನಿಮ್ಮ ಜಾತಕ, ನಿಮ್ಮ ಒಂದು ಹಸ್ತದಲ್ಲಿ ಅಂದರೆ ಅಂಗೈಯಲ್ಲಿ ವಿವಾಹ ರೇಖೆ ಯಾವ ಥರ ಇರ್ತದೆ ಅಂತ ನೋಡೋಣ. ಅಂದರೆ ನಿಮ್ಮ ಒಂದು ಹಸ್ತ ಇದೆಯಲ್ಲ ಸಾಮುದ್ರಿಕದಲ್ಲಿ ವಿವಾಹ ರೇಖೆ ಎಲ್ಲಿ ಬರ್ತದೆ ಅಂತ ನಾವು ಈ ವಿಡಿಯೋದಲ್ಲಿ ಸರಿಯಾಗಿ ನೋಡೋಣ. ಇದು ತುಂಬ ಒಂದು ಇಂಟ್ರೆಸ್ಟಿಂಗ್ ಇರ್ತದೆ, ಸರಿಯಾಗಿ ನೋಡಿ. ಸಾಮಾನ್ಯವಾಗಿ ನಾವು ಈ ಅಂಗೈಯಲ್ಲಿ ಅಂದರೆ ಈ Marriage lone ಅಂತಾರಲ್ಲ, ಅಂದರೆ ನಿಮ್ಮ ಮದುವೆ ಬಗ್ಗೆ ನೋಡುವಂಥ ಒಂದು ರೇಖೆ ಇದು. ಇದು ಎಲ್ಲಿರ್ತದೆ ಅಂತ ಹೇಳಿದ್ರೆ ಈ ಕಿರುಬೆರಳಿದೆ ನೋಡಿ, ಇದು ಕಿರುಬೆರಳು. ಮತ್ತು ಇದು ಯಾವುದು ಮಸ್ತಿಷ್ಕ ರೇಖೆ ಅಂತಾರೆ ಈ ರೇಖೆ. ಈ ವಿವಾಹ ರೇಖೆ ಅನ್ನೋದು ಈ ಕಿರುಬೆರಳ ಕೆಳಗೆ ಈ ಥರ ಬರ್ತದೆ, ಇಲ್ಲಿ ಹೀಗೆ ಬರ್ತದೆ, ಹೀಗೆ ಬರ್ತದೆ, ಈ ಥರ ಒಂದು ಅಡ್ಡಗೆರೆ ಥರ ಇರ್ತದೆ. ಇದು ವಿವಾಹ ರೇಖೆ. ಇದು ಈ ಕಿರುಬೆರಳ ಕೆಳಗೆ ಮತ್ತು ಈ ರೇಖೆಯಿಂದ ಮೇಲೆ ಒಂದು ಸಣ್ಣದಾಗಿ ಗೀಟಿರ್ತದೆ ನೋಡಿ, ಇದು ವಿವಾಹ ರೇಖೆ. ಇದನ್ನು ನೀವು ಯಾವ ಥರ ಪ್ರೊಡಕ್ಷನ್ ಮಾಡೋ ಅಂತ ಹೇಳಿದ್ರೆ, ಇದು ನಿಮ್ಮದು ಮ್ಯಾರೇಜ್ ಲೈಫ್ ಚೆನ್ನಾಗಿರಬೇಕಾದ್ರೆ ಇದು ಕ್ಲೀನಾಗಿರಬೇಕು, ನೀಟಾಗಿ ಕ್ಲೀನಾಗಿ ನೇರವಾಗಿರಬೇಕು. ಈ ಥರ ಕ್ಲೀನಾಗಿದ್ದರೆ ನಿಮ್ಮದು ಮ್ಯಾರೇಜ್ ಲೈಫ್ ಚೆನ್ನಾಗಿರುತ್ತೆ ಅಂತ ಅರ್ಥ. ಮತ್ತು ಒಂದು ವೇಳೆ ಏನಾದರೂ ಇಲ್ಲಿ ಏನಾದರೂ ಕಟ್ಟಿದರೆ ಈ ರೇಖೆಯಲ್ಲಿ ಈ ಥರ ಕಟ್ಟಿದರೆ ಅದು ನಿಮ್ಮ ಮದುವೆ ಜೀವನ ತುಂಬ ಕಷ್ಟ, ತುಂಬ ಪ್ರಾಬ್ಲಮ್ ಆಗ್ತದೆ ಅಂತ ಅರ್ಥ ಅದು. ಮತ್ತು ಇಲ್ಲಿ ಈ ವಿವಾಹ ರೇಖೆ ಮಧ್ಯೆ ಈ ಥರ ಡಾಟ್ ಇರಬಾರ್ದು ನೋಡಿ, ಈ ಥರ ಮಧ್ಯೆ ಮಧ್ಯೆ ಡಾಟ್ ಇರಬಾರ್ದು. ಇದಿದ್ರೂ ಕೂಡ ನಿಮ್ಮದು ಮ್ಯಾರೇಜ್ ಲೈಫ್ ಕಷ್ಟ ಅಂತ ಅರ್ಥ. ಮತ್ತು ಈ ರೇಖೆ ಏನಾದರೂ ಈ ಥರ ಬಂದು ಈ ಥರ ಎದ್ದಿದ್ರೆ ಮೇಲೆ, ಇದು ತುಂಬ ಒಳ್ಳೆಯದು. ಈ ರೇಖೆ ಬಂದು ಹೀಗೆ ಎದ್ದಿದ್ರೆ ಇದು ತುಂಬ ಚೆನ್ನಾಗಿರ್ತದೆ, ನೀವು ಇಷ್ಟಪಟ್ಟಂಥ ವ್ಯಕ್ತಿಗೆ ನನ್ನೇ ಮದುವೆ ಆಗ್ತೀರಂತ ಹೇಳ್ತಾರೆ. ಮತ್ತು ಇದೇನಾದರೂ ಈ ಕೆಳಗೆ ಬಂದರೂ ಕೂಡ ಒಳ್ಳೆಯದಿದು, ಈ ಥರ ಕೆಳಗೆ ಬಂದರೂ ಒಳ್ಳೆಯದು. ಆದರೆ ಕೆಳಗೆ ಬಂದು ಈ ರೇಖೆನ ಕಟ್ ಮಾಡಬಾರ್ದು. ಈ ರೇಖೆ ಏನಾದರೂ ಕೆಳಗೆ ಬಂದು ಈ ಮಸ್ತಿಷ್ಕ ರೇಖೆನ ಕಟ್ ಮಾಡಿದರೆ ತುಂಬ ಒಂದು ಪ್ರಾಬ್ಲಮ್ ಆಗ್ತದೆ ಅಂತ ಹೇಳ್ಬೋದು. ಈ ಥರ ಕಟ್ ಮಾಡಬಾರ್ದು. ಮತ್ತು ಈ ವಿವಾಹ ರೇಖೆ ಏನಾದರೂ ಈ ಥರ ಹೋಗಿ ಈ ಬೆರಳಿನ ಕೆಳಗೆ ಹೋದರೆ, ಈ ಉಂಗುರ ಬೆರಳಿನ ಕೆಳಗೆ ಹೋದರೆ ನಿಮ್ಮ ಸಂಗಾತಿ ಒಂದು ಒಳ್ಳೆಯ ಒಂದು ಉನ್ನತ ಮನೆತನದಿಂದ ಬರ್ತಾರೆ, ಮತ್ತು ಅವರು ಸಮಾಜದಲ್ಲಿ ಒಂದು ಒಳ್ಳೆಯ ಗೌರವ ಸ್ಥಾನಮಾನದಲ್ಲಿ ಇರ್ತಾರೆ ಅಂತ ಅರ್ಥ ಈ ರೇಖೆ ಅನ್ನೋದು ಇಲ್ಲಿ ಬಂದರೆ. ಮತ್ತು ಇದು ಇಲ್ಲಿ ಈ ರೇಖೆ ಮಧ್ಯದಲ್ಲಿ ಈ ಥರ ದೀಪ ಇರಬಾರ್ದು ನೋಡಿ. ಈ ಥರ ದೀಪ ಫಾರ್ಮ್ಯಾಟ್ ಆದರೂ ಕೂಡ ನಿಮಗದು ಮದುವೆ ಲೈಫು ತುಂಬ ಒಂದು ಕಷ್ಟ ಕೊಡ್ತದೆ ಅಂತ ಅರ್ಥ.
ಇದು ನಿಮಗೆ ಈ ರೇಖೆ ನೋಡಲಿಕ್ಕೆ ತುಂಬ ಅದು ನಿಮಗೆ ಬರಿಗಣ್ಣಿಂದ ಸಾಧ್ಯ ಇಲ್ಲ. ನಿಮಗೆ ಎಕ್ಸ್ಪೀರಿಯನ್ಸ್ ಇದ್ದರೆ ಮಾತ್ರ ಅದು ಗೊತ್ತಾಗ್ತದೆ, ಇಲ್ಲ ಅಂತ ಹೇಳಿದ್ರೆ ನಿಮಗೆ ಅದು ಗೊತ್ತಾಗಲ್ಲ, ಪ್ರೊಡಕ್ಷನ್ ಮೇಲೆ ಗೊತ್ತಾಗಲ್ಲ ಅದು. ಇದು ವಿವಾಹ ರೇಖೆ. ಈ ಥರ ಈ ಕಿರುಬೆರಳು ಮತ್ತು ಈ ರೇಖೆ ಮಧ್ಯೆ ಒಂದು ಬರ್ತದೆ ನೋಡಿ, ಇದು ವಿವಾಹ ರೇಖೆ ಅಂತ ಹೇಳ್ತಾರೆ ಇದು. ಮತ್ತು ಒಂದು ವೇಳೆ ಈ ಥರ ನೀವು ಸಾಮಾನ್ಯ ಸಮಾನಾಂತರವಾಗಿ ತುಂಬ ರೇಖೆ ಇದ್ದರೆ ಅವರಿಗೆ ಅಫೇರ್ಸ್ ತುಂಬ ಇರ್ತದೆ, ತುಂಬ ಬೇರೆ ಬೇರೆ ಸಂಬಂಧ ಇರ್ತದೆ. ಅಂತೂ ಒಟ್ಟಾರೆಯಾಗಿ ಈ ರೇಖೆ ಕ್ಲೀನಾಗಿರಬೇಕು, ಈ ಥರ ನೇರವಾಗಿ ಕ್ಲೀನಾಗಿ ಯಾವುದೇ ಒಂದು ಕಟ್ಟಿಲ್ಲದೆ ನೋಡಲಿಕ್ಕೆ ತುಂಬ ಚೆನ್ನಾಗಿದ್ದರೆ ನಿಮ್ಮದು ವಿವಾಹ ಜೀವನ ತುಂಬ ಚೆನ್ನಾಗಿರುತ್ತೆ ಅಂತ ಅರ್ಥ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಪಾಠ ಮಾಡ್ತೇನೆ, ಅದರಲ್ಲಿ ಇನ್ನೂ ತುಂಬ ಡೀಪಾಗಿ ನೋಡೋಣ. ನಮಸ್ಕಾರ. ನಿಮ್ಗೆ ಗೊತ್ತಾಯ್ತು ನೋಡಿ, ಈ ವಿವಾಹ ರೇಖೆ ಅಂತ ಹೇಳಿ ಇದೆ, ಈ ಕಿರುಬೆರಳು ಮತ್ತು ಈ ರೇಖೆ ಇದೆ ನೋಡಿ, ಇದರಲ್ಲಿ ನಿಮ್ಮ ಮಿಡ್ಲಲ್ಲಿ ಬರುವಂಥ ರೇಖೆನೇ ವಿವಾಹ ರೇಖೆ. ನೆಕ್ಸ್ಟ್ ಇನ್ನೂ ಡೀಟೇಲಾಗಿ ವಿಡಿಯೋ ಮಾಡೋಣ. ನಮಸ್ಕಾರ.